ಅದು ಫಸ್ಟಾಗಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಬೇಕು. ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ DK Suresh ಅವ್ರು ನಿಂತವ್ರೆ, ಅವ್ರಿಗೆ ಓಟ್ ಹಾಕಬೇಕು. ಕೆಲಸ ಕಾರ್ಯ ರೋಡ್ ಸೈಡ್ ಆಗಿದೆ, ಲೈಟ್ ಆಗಿದೆ, ಮತ್ತು ಮನೆಗಳೆಲ್ಲ ಇದಾಗಿದೆ. ಮತ್ತು ಅದಕ್ಕಿಂತ ಹೆಚ್ಚಾಗಿ ಸಿದ್ದರಾಮಯ್ಯವ್ರ ಕಡೆಯಿಂದ ಬಂದಾಗಿಂದ ನಮಗೆ ಹೆಣ್ಮಕ್ಳವ್ರಿಗೆ ಅಂದರೆ ಆವಾಗಿಂದ ಹೇಳ್ಬೇಕು ಅಂತಂದರೆ ಒಂದು ಸರ್ಕಾರ ಇದ್ದಾಗಿಂದ ನಮಗೆ ಒಂದು ಬೇಳೆ 200 ರೂಪಾಯಿ ಆಗಿತ್ತು ಕೆಜಿ. ಇವಾಗ ಕಾಂಗ್ರೆಸ್ ಪಕ್ಷ ಬಂದಾಗಿಂದ 150 ರೂಪಾಯಿ ಆಗಿದೆ. ಅಲ್ಲಿಗೆ 50 ರೂಪಾಯಿ ಕಮ್ಮಿ ಮಾಡವ್ರೆ. ಅಕ್ಕಿ ಮನೆ ಮನೆಗೂ ಅಕ್ಕಿ ತುಂಬಿದಷ್ಟು ಸ್ಟಾಕ್ ಕೊಟ್ಟವ್ರೆ. ಮಕ್ಕಳಿಗೆ ಅನ್ನ ಅನ್ನೋ ಭಾಗ್ಯನ ಯಾರ್ದು ಇಲ್ದ ಕೊರತೆ ಇಲ್ದ ಮಾಡೋರೆ. ಮಹಿಳೆಯವ್ರಿಗೆ ಕೆಲಸಕ್ಕೆ ಬೆಳಗ್ಗೆ ಎದ್ರೆ ದಿನ ಕೂಲಿ ಮಾಡೋರಿಗೆ ದಿನ ಕಾಸು ಸಿಗ್ತದೆ. ಇವಾಗ ತಿಂಗಳು ಸಂಬಳ ಮಾಡೋರಿಗೆ ತಿಂಗ್ಳಿಗೊಂದ್ಸಲಿ ದುಡ್ಡು ನೋಡೋರು. ಅವ್ರಿಗೆ ಇವಾಗ ಬಸ್ಸಲ್ಲಿ ಹೋಗೋಕ್ಕೆ ಬರೋಕ್ಕೆ, ಆಟೋಗೆಲ್ಲ ಹೋಗೋಕ್ಕೆ ಬರೋಕ್ಕೆ ಸ್ವಲ್ಪ ಕಷ್ಟ ಆಗೋದು. ಇವಾಗ ಅದೆಲ್ಲ ಸ್ವಲ್ಪ ಕಮ್ಮಿ ಮಾಡೋರೆ, ಹೋಗೋಕ್ಕೆ ಬರೋದಕ್ಕೆಲ್ಲ ಮಾಡೋರೆ. ಅದಕ್ಕೋಸ್ಕರ ನಮಗೆ ಕಾಂಗ್ರೆಸ್ ಪಕ್ಷ ಬೇಕೇ ಬೇಕು. ಇವಾಗೆಲ್ಲ ಇನ್ನು ಮುಂದಕ್ಕೂ ಬೇಕೇ ಬೇಕು. ಕಾಂಗ್ರೆಸ್ ಪಕ್ಷ ಬಂದ್ರೇ ಅಲ್ವಾ ನಮ್ಮಂಥವ್ರಿಗೆ ಸ್ವಲ್ಪ ಎಲ್ಪ್ ಆಗೋದು. ಬೇರೆ ಪಕ್ಷ ಎಲ್ಲ ಇದು ನೋಡ್ತಾರೆ, ಯಾರಿಗೆ ಬಿಸ್ನೆಸ್ ಮಾಡೋರಿಗೆ ನೋಡ್ತಾರೆ. ಆದರೆ ಕಾಂಗ್ರೆಸ್ ಪಕ್ಷ ಆ ಥರ ಅಲ್ಲ, ಬಡವ್ರನ್ನ ಆಯ್ಕೆ ಮಾಡ್ಕೋತಾರೆ. ಯಾರು ಅವರೇ ಯಾರಿಲ್ಲ ಅಂತ ನೋಡಿ ಆಯ್ಕೆ ಮಾಡ್ಕೊಂಡು ಅವ್ರು ನಮ್ಗೆ ಏನು ಮಾಡಬೇಕು ಅದು ಮಾಡ್ತಾರೆ.